ನಮಸ್ತೆ ಅಕ್ವೇರಿಯಸ್ ಕುಂಭರಾಶಿಯವರ ಜುಲೈ ತಿಂಗಳು, ಈ ತಿಂಗಳು ನೋಡೋಣ ಏನಾಗುತ್ತೆ ಅಂತ. It's A general reading ಮತ್ತು ಟೈಮ್ಲೆಸ್ ರೀಡಿಂಗ್. ಯಾವ ತಿಂಗಳಲ್ಲಿ ಬೇಕಾದರೂ ನೋಡ್ಬೋದು. ಜುಲೈ ತಿಂಗಳೇ ಅಂತ ಏನಿಲ್ಲ, ನೀವು ಇದನ್ನು ಆಗಸ್ಟಲ್ಲೂ ನೋಡ್ಬೋದು, ಜನವರಿಲೂ ನೋಡ್ಬೋದು. ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಓಕೆ, ಶೇಷನಾಗ ಬಂದಿದ್ದಾರೆ ಫಸ್ಟು. ಮ್ಯಾರೇಜ್ ವಿಚಾರದಲ್ಲಿ ಮ್ಯಾರೇಜ್ ವಿಚಾರದಲ್ಲಿ ತುಂಬ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಪರಶುರಾಮ ಕ್ಷೇತ್ರದಲ್ಲಿ ನಿಮ್ಮ ಸಮಸ್ಯೆಗೆ ಪರಿಹಾರ ಇದೆ ಅಂತ ಕೂಡ ಇದೆ. ಜೊತೆಗೆ ನಿಮ್ಮ ಬ್ರದರಿನ ಆರೋಗ್ಯಕ್ಕೂ ಕೂಡ ಔಷಧಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಎರಡು ಚೆನ್ನಾಗಾಗುತ್ತೆ ಅನ್ನುವಂಥದ್ದು ಇದೆ. ಶತ್ರುಗಳೆಲ್ಲರೂ ದೂರನೇ ಹೋಗ್ತಾರೆ ಅನ್ನುವಂಥದ್ದು ಇದೆ. ಸೈನ್ಯಕ್ಕೆ ಒಳ್ಳೆ ಅಧಿಕಾರ ಬರುತ್ತೆ ಇನ್ನ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಗೇನಾದ್ರೂ ಸರ್ಪದೋಷ ಇದ್ದು ಮ್ಯಾರೇಜ್ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಒಂದು ಪರಿಹಾರ ಕೂಡ ಇದೆ. ತುಂಬಾ ಒಳ್ಳೆ ಪರ್ಸನ್ ನಿಮ್ಗೆ ಶ್ರೀರಾಮನಂಥ ಪರ್ಸನ್ ಬಂದು ಮ್ಯಾರೇಜ್ ಆಗ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ನೀವು ಕಾಯ್ತಾ ಇದ್ದಂಥ ದಿನಗಳು ಹತ್ತಿರದಲ್ಲೇ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆರೋಗ್ಯದಲ್ಲಿ ಕೂಡ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೊಸ ರೀತಿಯ ಔಷಧಿನ ಕಂಡುಹಿಡಿತಾರೆ, ಹೊಸ ರೀತಿಯ ಔಷಧಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆ ರಾಮ ಮಂದಿರದಲ್ಲಿ ಏನೋ ವಿಶೇಷವಾದಂಥ ವಿಶೇಷವಾದಂಥದ್ದು ಏನೋ ಇನ್ನ ವಿಶೇಷತೆಗಳು ನಡೆಯುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ರಾಜಕೀಯವಾಗಿ ಕೂಡ ಹೆಚ್ಚಿನ ಒಂದು ಗೌರವನ ಸಂಪಾದನೆ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಎಸ್, ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ, ಪಾಪು ಬರುವಂಥ ಸಾಧ್ಯತೆ ಇದೆ. ಒಂದೊಳ್ಳೆ ಹುಡುಗಿ ಕೂಡ ಸಿಗ್ತಾರೆ, ಹುಡುಗ ಕೂಡ ಸಿಗ್ತಾರೆ ನಿಮಗೆ ಅನ್ನುವಂಥದ್ದು ಇದೆ. ದೇವತಾ ಕಾರ್ಯದ ನಿಮಿತ್ತ ಎಲ್ಲೋ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮಗೆ ಅಪಮೃತ್ಯುವಿನಿಂದ ಮೃತ್ಯುವಿನ ಬಿಡ್ತು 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 ದೀರ್ಘಾಯುಷ್ಮಾನ್ ಭವ. ಅಪಮೃತ್ಯುವಿನಿಂದ ಸಂಜೀವಿನಿಯ ಕಡೆಗೆ, ಸೊ ನಿಮಗೆ ಏನು ಒಂದು ತೊಂದರೆ ಆಗ್ತಾ ಇದೆ ಅದೆಲ್ಲವೂ ಕೂಡ ದೂರ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಅನಾರೋಗ್ಯಕ್ಕೆ ಅಥವಾ ಅಕಾಲ ಮೃತ್ಯು ಏನೋ ಸಮಸ್ಯೆ ಕಾಡ್ತಾ ಇದೆ ಅಂತ ಅನ್ಸುತ್ತೆ. ಹಾಗಾಗದೇ ಇರೋ ಹಾಗೆ ಆಗತ್ತೆ. ನಿಮಗೆ ಆರೋಗ್ಯ ವೃದ್ಧಿ ಆಗತ್ತೆ. ನಿಮಗೆ ದೀರ್ಘಾಯುಷ್ಮಾನ್ ಭವ ಅನ್ನುವಂಥ ಆಶೀರ್ವಾದ ಕೂಡ ಇದೆ. ನಿಮ್ಮ ಮಕ್ಕಳಿಗೂ ಕೂಡ ಆಶೀರ್ವಾದ ಇದೆ ಅನ್ನುವಂಥದ್ದು ಇದೆ. ಕಾನೂನಿನಿಂದ ಒಂದಷ್ಟು ಸಮಸ್ಯೆಗಳು ಆಗತ್ತೆ, ಅದ್ರ ಬಗ್ಗೆ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಸೊ ಕಾನೂನಲ್ಲಿ ಏನೇ ತೊಂದರೆ ಇದ್ರೂ, ತಾಪತ್ರಯ ಇದ್ರೂ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ, ಅದ್ರ ಮುಂದಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದಷ್ಟು ನಿಮ್ಮ ಎಕ್ಸ್ ನಿಮ್ಮ ಜೀವನದಲ್ಲಿ ಬಂದು ತೊಂದರೆನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಸೊ ಆ ತೊಂದರೆನ ಮಾಡೋದಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಎಸ್ಪೆಷಲಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮಕ್ಕಳಿಗೆ ಒಂಚೂರು ಎಲ್ಲೋ ಹೋಗ್ಬಿಡೋ ಅಂಥದ್ದು, ತಪ್ಪಿಸ್ಕೊಂಬಿಡೋ ಅಂಥದ್ದು, ಕಾನೂನಿನ ಕೈಗೆ ಸಿಕ್ಕಾಕೊಳ್ಳುವಂಥದ್ದು ನಿಮ್ಮ ಮಕ್ಕಳು, ಈ ಥರದ್ದೆಲ್ಲ ಇದೆ. ಸೊ ಒಂದು ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ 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 ಇದೆ. ಯಾರ್ದೋ ಎಂಗೇಜ್ಮೆಂಟ್ ಆಗಿ ಮ್ಯಾರೇಜ್ ನಿಂತೋಗಿರೋರಿಗೆ ಮತ್ತೆ ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಒಂಚೂರು ಶ ಗಣೇಶನ್ನ ಪ್ರಾರ್ಥನೆ ಮಾಡಿ. ನಿಮ್ಮ ಒಂದು ಪ್ರಾರ್ಥನೆಯ ಫಲವಾಗಿ ನಿಮಗೆ ಇದ್ದಂಥ ಸಮಸ್ಯೆಗಳೆಲ್ಲಾನು ಕೂಡ ಗಣೇಶ ಬಗೆಹರಿಸಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ಕೆರಿಯರ್ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ. ನಿಮ್ಮನ್ನ ನೀವು ಗೌರವದಿಂದ ನೋಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಸೋಲ್ ಪರ್ಪಸ್ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಸೋಲ್ ಪರ್ಪಸ್ ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ಈ ಲೈಫ್ ಟೈಮಲ್ಲಿ ಏನು ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದೆಲ್ಲ ಆದಷ್ಟು ಬೇಗ ಅಚೀವ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚಿನ ಒಂದು ವಿದೇಶ ಪ್ರಯಾಣ ಸದ್ಯಕ್ಕೆ ಹೋಗೋದು ಬೇಡ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೋ ಇಲ್ಲಿ ವಿದೇಶ ವಿದೇಶಿ ವರ ಬಂದು ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮುಂದಕ್ಕೆ ಇವರು ಸ್ವದೇಶದಲ್ಲೇ ಸೆಟ್ಲ್ ಆಗ್ತಾರೆ ಅನ್ನುವಂಥದ್ದು ಇದೆ. ಒಂದಷ್ಟು ಬಾಂಬ್ ದಾಳಿ, ಅಣ್ವಸ್ತ್ರ ದಾಳಿ ಆಗುವಂಥದ್ದು, ಯುದ್ಧ ಆಗುವಂಥದ್ದು ಕೂಡ ಇದೆ. ಬೇರೆ ದೇಶಗಳಲ್ಲಿ ಒಂದಷ್ಟು ವ್ಯಾವಹಾರಿಕವಾಗಿ ಸಮಸ್ಯೆಗಳಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ವಿಚಾರಗಳಲ್ಲಿ ನೆಗೆಟಿವಿಟಿ ಜಾಸ್ತಿ ಇದೆ, ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ. ಆರೋಗ್ಯದ ಕಡೆ ಗಮನನ ಕೊಡಿ. ಡೆವಿಲ್ ಎನರ್ಜಿ ಜಾಸ್ತಿ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಇದೆ. ಅಯ್ಯೋ, ಸೂರ್ಯ ಚಂದ್ರ ಇಬ್ರು ಇದ್ದಾರೆ. ಅಮಾವಾಸ್ಯೆ ಪೌರ್ಣಮಿ ತುಂಬಾ ಕೇರ್ಫುಲ್ ಆಗಿ ಇರಿ, ಆಯ್ತಾ? ನಿಮ್ಮ ಎಕ್ಸ್ ವಾಪಸ್ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ಮ್ಯಾರೇಜ್ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ವಿದೇಶದಲ್ಲಿ ಇರೋರಿಗೆ ಏನೋ ಹೇಳ್ತಿದ್ರಿ, ಹೇಳಿ ಅಂತ ಇದೆ. ವಿದೇಶದಲ್ಲಿ ಇರೋರಿಗೆ ತೊಂದರೆ ಆಗತ್ತೆ, ಸ್ವದೇಶದಲ್ಲಿ ಇರೋರಿಗೂ ಕೂಡ ತೊಂದರೆ ಆಗತ್ತೆ. ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಯಾರು ಫಾರಿನ್ ಸಂಬಂಧನೇ ಬೇಕು ಮದುವೆ ಆಗಕ್ಕೆ ಅನ್ಕೊಂಡಿದ್ರಿ, ಸ್ವಲ್ಪ ಒಂಚೂರು ಯೋಚನೆ ಮಾಡಿ ನೋಡಿ. ಸೊ ಸಾಧ್ಯ ಇದ್ರೆ ಇಲ್ಲಿ ಸಿಗುವಂಥ ಸಂಬಂಧನೇ ಮದುವೆ ಆಗಿ ಅನ್ನುವಂಥದ್ದು ಇದೆ. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಸೀಕ್ರೆಟ್ಸ್ ಎಲ್ಲ ರಿವೀಲ್ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಸಡನ್ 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 ಅಂತ ಒನ್ ವೀಕ್ ಫುಲ್ಲು ಟ್ರಾಜಿಡಿ ಆಗುತ್ತೆ. ಆಮೇಲೆ ಲೈಫ್ ಕಂಟ್ರೋಲಿಗೆ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ. ಎಸ್ಪೆಷಲಿ ಆರೋಗ್ಯದಲ್ಲಿ ತುಂಬಾನೇ ಏರುಪೇರು ಆಗತ್ತೆ ನೆಗೆಟಿವಿಟಿಯಿಂದ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಸ್ವಲ್ಪ ಹೆಚ್ಚಿನ ಅಗತ್ಯ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ಓ ಪ್ಲೀಸ್ ಟೇಕ್ ಕೇರ್. ಒಂದು ಸರಿಯಾದ ನಿರ್ಧಾರ ತಗೊಳ್ಳಿ, ಇದು ಕೂಡ ಒಳ್ಳೇದಾಗತ್ತೆ. ಈ ಗುರು ಪೌರ್ಣಿಮೆ ದಿನ ನಿಮಗೆ ಸಾಕಷ್ಟು ತೊಂದರೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಗುರುವಿನ ಅನುಗ್ರಹ ಸಿಗಬಾರ್ದು ಅಂತ ಇರಬಹುದು, ಬಟ್ ನಿಮ್ಮ ಇನ್ನೊಂದು ಎನರ್ಜಿನ ಚೆನ್ನಾಗಿಟ್ಕೊಳ್ಳಿ, ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ರಾಧಾಕೃಷ್ಣ ಟೆಂಪಲಿಗೆ ಹೋಗ್ಬಿಟ್ಟು ಬನ್ನಿ, ಇದರಿಂದ ಕೂಡ ಒಳ್ಳೇದಾಗತ್ತೆ. Okay, don't take too much serious, but black magic ಇದೆ, ಅದನ್ನ ರಿಮೂವ್ ಮಾಡಿಸ್ಕೊಳ್ಳೇಬೇಕು, ಮಾಡಿಸ್ಕೊಳ್ಳಿ. ವೆಹಿಕಲ್ ಓಡಿಸ್ತಾ ಇದ್ರೆ ಸ್ವಲ್ಪ ಹುಷಾರಾಗಿರಿ, ಮೂಡ್ ಸ್ವಿಂಗ್ಸನ್ನ ಹುಷಾರಾಗಿ ನೋಡ್ಕೊಳ್ಳಿ. ಜೊತೆಗೆ ನಿಮ್ಮ ತಾಯಿನೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಲವರ್ನ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸಮಸ್ಯೆಗಳು ಏನಿತ್ತು ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಪೀರಿಯಡ್ ಪ್ರಾಬ್ಲಮ್ ಇದ್ರೆ ಅದು ಕೂಡ ಸರಿ ಹೋಗುತ್ತೆ. ಮತ್ತೆ ಏನಾದ್ರೂ ದಾಖಲೆ ಪತ್ರಗಳ ಸಮಸ್ಯೆಗಳಿದ್ರೆ ಅದು ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ತುಂಬಾ ಆ, ಕಾಯಿಲೆನ ವಾಸಿ ಮಾಡಿದೀರಾ, ತುಂಬಾ ದೊಡ್ಡ ಸಮಸ್ಯೆ ಇದ್ದಿದ್ದನ್ನ ಪರಿಹಾರ ಮಾಡಿದೀರಾ, ಆ ಪರಿಹಾರಕ್ಕೆ ತಕ್ಕ ಫಲ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಮೂರ್ಖರ ತರ ನಿಮ್ ಜೀವನದಲ್ಲಿ ವರ್ತಿಸ್ತಾ ಇದ್ರೆ ಅವ್ರನ್ನ ಬದಲಾಯಿಸ್ತೀನಿ ಅನ್ನುವಂಥ ಪ್ರಯತ್ನ ಬೇಡ ಅನ್ನುವಂಥದ್ದು ಕೂಡ ಇದೆ. ಸ್ಟೇ ಸ್ಟ್ರಾಂಗ್ ಅಂತ ಇದೆ, ಸ್ಟ್ರಾಂಗ್ ಆಗಿ ಇರಿ ಅನ್ನುವಂಥದ್ದು ಇದೆ. ಮೆಂಟಲಿ ಫಿಸಿಕಲಿ ತುಂಬಾ ಚೆನ್ನಾಗಿ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ದೀರ್ಘವಾದಂಥ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಅದು ನಿಮ್ಮನ್ನ ಫಿಸಿಕಲಿ ಮೆಂಟಲಿ ತುಂಬಾ ಸುಸ್ತು ಮಾಡಿ ಬಿಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಗಣೇಶ ನಿಮ್ಮನ್ನ ಬದಲಾಯಿಸೋದಕ್ಕೆ ಪ್ರಯತ್ನ ಪಟ್ಟಿ ಪಟ್ಟಿ ಸಾಕಾಗಿದ್ದಾರೆ. ಸೊ ಹಾಗಾಗಿ ಗಣೇಶ ಇನ್ಮೇಲೆ ಏನಾದ್ರೂ ಮಾಡ್ಕೊ ಹೋಗು, ನಿನ್ ಮನ್ಸನ್ನ ನಾನು ಸರಿ ಮಾಡಕ್ಕಾಗಲ್ಲ ಅಂತ ಕೈ ಬಿಟ್ಬಿಡ್ತಾರೆ.
ಅಂತ ಅನ್ನಿಸ್ತಾ ಇದೆ. Okay, family wish come true ಆಗುವಂಥ ಸಾಧ್ಯತೆ ಇದೆ. ಒಂದು ಲವ್ ರಿಲೇಶನ್ಶಿಪ್ ಬರುವಂಥ ಸಾಧ್ಯತೆ ಇದೆ. ಡೀಪ್ ಕೇರಿಂಗ್ ಕನೆಕ್ಷನ್ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಅವಕಾಶಗಳು ನಿಮಗೋಸ್ಕರ ಕಾಯ್ತಾ ಇದೆ. ಆ ಅವಕಾಶಗಳನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಹೊಸ ಮನೆಗೆ ಕಟ್ತೀರಾ ಅಥವಾ ಹೊಸ ಮನೆಗೆ ಶಿಫ್ಟ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಲಿಡ್ ಫೌಂಡೇಶನ್ ಅನ್ನುವಂಥದ್ದು ಕೂಡ ಕೇಳಿಸ್ತಾ ಇದೆ. ಜೊತೆಗೆ ಒಂದಷ್ಟು ಸಕ್ಸಸ್ ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಅಪಾರ್ಟ್ಮೆಂಟಿಗೆ ಶಿಫ್ಟ್ ಆಗುವಂಥದ್ದು, ದೇವಸ್ಥಾನ ಕಟ್ಟುವಂಥ ಸಾಧ್ಯತೆಗಳು ಕೂಡ ಇದೆ. ರೈಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀರಾ, ರೈಟ್ ಪಾತಲ್ಲಿ ಹೋಗ್ತಾ ಇದ್ದೀರಾ, ಹೀಗೆ ಜೀವನದಲ್ಲಿ ಮುಂದುವರಿರಿ, ಇನ್ನ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜನವರಿ ಮಂತ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಬನ್ನಿ, ಇದರಿಂದ ಕೂಡ ಇನ್ನ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರ್ದೋ ಒಂದು ಅಫೇರ್ ಕೇಳಿ ಮನಸ್ಸಿಗೆ ಬೇಜಾರಾಗತ್ತೆ ಅನ್ನುವಂಥದ್ದು ಇದೆ. ರೊಮ್ಯಾನ್ಸ್ ಪಾರ್ಟಿ ಸೆಲೆಬ್ರೇಷನ್ ಕೂಡ ಇದೆ. ನಾನು ಅನ್ನುವಂಥ ಅಹಂಕಾರನ ಪಕ್ಕಕ್ಕಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಈ ತಿಂಗಳು ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಹ್ಯಾಪಿನೆಸ್ ಬರೋದ್ರಲ್ಲಿ ಇದೆ, ತುಂಬಾ ಖುಷಿಯಾಗಿ ಇರ್ತೀರಾ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಕೂಡ ಹೆಚ್ಚಿನ ಸಕ್ಸಸ್ಸನ್ನ ನೋಡ್ತೀರಾ. ಸೊ ಸ್ವಲ್ಪ ಅಲ್ಲ ಹೆಚ್ಚಿನ ಒಂದು ಎಚ್ಚರಿಕೆ ಇರ್ಲಿ ಅನ್ನುವಂಥದ್ದು ಇದೆ. ಇಲ್ಲಿ ನಿಮ್ಗೆ ಎಲ್ಲ ಚೆನ್ನಾಗಿದೆ. ಒಂದು ಕೆಲವರಿಗೆ ಮಾತ್ರ ಕೆಲವರಿಗೆ ಮಾತ್ರ ಸಡನ್ ಆಗಿ ಅಪಘಾತ ಆಗುವಂಥದ್ದು ಅಥವಾ ಹೆಲ್ತ್ ಡಿಸೀಸ್ ಆಗುವಂಥದ್ದು. ನಿಮ್ ಟೈಮ್ ಚೆನ್ನಾಗಿದೆ, ನಿಮ್ ಟೈಮ್ ಚೆನ್ನಾಗಿದೆ, ನಿಮ್ ಟೈಮ್ ಚೆನ್ನಾಗಿದೆ, ನಿಮ್ಗೇನಾಗಲ್ಲ, ನಿಮ್ಗೇನಾಗಲ್ಲ, ನಿಮ್ಗೇನಾಗಲ್ಲ. ಆದರೆ ನೆಗೆಟಿವಿಟಿಯಿಂದ, ಬ್ಲ್ಯಾಕ್ ಮ್ಯಾಜಿಕ್ಕಿಂದ ತೊಂದರೆ ಮಾಡುವಂಥ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ನಾವು ಹೇಗೆ ಬೇಕೋ ಹಾಗೆ ರೆಮಿಡಿ ಮಾಡಿಕೊಂಡು ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡಿಕೊಂಡ್ರೆ ಮುಗೀತು. ಪರ್ಫೆಕ್ಟ್ ಟೈಮಿಂಗ್ ಬರುತ್ತೆ ಅಥವಾ ಕೆಲವ್ರಿಗೆ ಪರ್ಫೆಕ್ಟ್ ಟೈಮಿಂಗ್ ಈ ತಿಂಗಳೇ ಇದೆ. ರಿಕವರಿ ಆಗ್ತೀರಾ ಅನ್ನುವಂಥದ್ದು ಇದೆ. ಪ್ರಯತ್ನನ ನಿಲ್ಲಿಸಬೇಡಿ ಅನ್ನುವಂಥದ್ದು ಇದೆ. ಕ್ಷಮೆ ಕೇಳಿ ಅಥವಾ ಕ್ಷಮೆನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಹೊಸ ರೀತಿಲಿ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಇನ್ನೊಂದು ವರ್ಷ ಬೇಕಾಗುತ್ತೆ ನೀವು ಅನ್ಕೊಂಡಿರುವಂಥ ಸಕ್ಸಸ್ ನೋಡೋದಕ್ಕೆ ಅನ್ನುವಂಥದ್ದು ಕೂಡ ಇದೆ. ಸೊ ಪಾಸಿಟಿವ್ ಆಗಿ ಇರಿ ಅಂತಾನೂ ಇದೆ. ಸೊ ಎಸ್ ಕೂಡ ಇದೆ. ಬಾಟಮ್ ಆಫ್ the deck ಕೂಡ ಎಸ್ ಇದೆ. ಸೊ ಡಬಲ್ ಎಸ್ ಇರೋದ್ರಿಂದ ಬಿಗ್ ಹ್ಯಾಪಿ ಚೇಂಜ್ ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ಬರುತ್ತೆ. Nothing to worry. Okay.
ಒಂದು ಒಂಬತ್ತು ಮೂರು ಎರಡು ಹತ್ತು ಐದು ಆರು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ತುಲಾರಾಶಿ, ಧನುಸ್ಸು ರಾಶಿ, ವೃಶ್ಚಿಕ, ಮಕರ, ಕನ್ಯಾ, ಸಿಂಹ, ಕರ್ಕಾಟಕ, ಮೇಷ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಎಲ್ಲಾನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಲೈಫನ್ನ. ತುಂಬ ಓವರ್ ಥಿಂಕ್ ಮಾಡಕ್ ಹೋಗಬೇಡಿ, ಓವರ್ ಡ್ರಾಮಾ ಆಡಕ್ ಹೋಗಬೇಡಿ, ಸಾಕಷ್ಟು ಜಗಳ ಮಾಡಕ್ ಹೋಗಬೇಡಿ. ಬ್ರೇಕಪ್ ಆಗತ್ತೆ, ತಲೆ ಕೆಡ್ಸ್ಕೊಳ್ಬೇಡಿ. ಹೋದೋರು ವಾಪಸ್ ಬರ್ತಾರೆ, ಬರ್ದಿದ್ದವ್ರನ್ನ ತಲೆ ಕೆಡ್ಸ್ಕೊಳ್ಬೇಡಿ. ಅವರು ನಿಮ್ಮ ಲೈಫಿಗೆ ಅಂತ ಬಂದಿರಲಿಲ್ಲ, ಜಸ್ಟ್ ಒನ್ ಟೈಮ್ ಪೀರಿಯಡ್, ಒಂದು ಪ್ಯಾಸೆಂಜರ್ ಥರ ಬಂದಿದ್ರು ಅಂದ್ಕೊಳ್ಳಿ. ತುಂಬ ಕಷ್ಟಪಟ್ಟು ಮೇಲ್ ಬರ್ತಾ ಇರುವಂಥ ಟೈಮಲ್ಲಿ ದುಡುಕಿ ನಿರ್ಧಾರ ತಗೊಂಡು ಯಾವುದೇ ಒಂದು ಅನಾಹುತನ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸೊ ಹೇಳೋದು ನನ್ನ ಕರ್ತವ್ಯ, ತಿದ್ಕೊಳ್ಳೋದು ಹಾಗೆ ಇರೋದು ನಿಮಗೆ ಬಿಟ್ಟಂಥ ವಿಚಾರಗಳು. ಓಕೆ, ಸೊ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ನಗ್ನಗ್ತಾ ಇರಲಿ, ಕ್ಷೇಮದಿಂದ ಇರಲಿ, ಸೌಖ್ಯದಿಂದ ಇರಲಿ, ಸಮೃದ್ಧಿಯಿಂದ ಇರಲಿ ಅಂತ ಕೇಳ್ಕೊಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ರಿಗೂ ಒಳ್ಳೆಯದಾಗಲಿ. Take care.